ಇದು ಗುರ್ಲಾಪುರ ಏನು ನಮ್ಮಲ್ಲಿ 9 ದಿವಸದ ಗುರ್ಲಾಪುರ ಸರ್ಕಲ್ದಲ್ಲಿ ನಡೀತಾ ಇದೆ. ಈ ಚಳವಳಿ ಅಲ್ಲಿ ಹೋಗಿ ನಡೀತದೆ. ಇಲ್ಲಿ ಪ್ರತಿಭಟನೆಯನ್ನು ಇವತ್ತು ಈಗ ಸ್ಥಗಿತಗೊಳಿಸ್ತಕ್ಕಂಥದಕ್ಕೆ ನಾನೇ ಆದೇಶ ಮಾಡಿ ರೈತರನ್ನ ಕರೆದು ನಾನೇ ಇಲ್ಲಿ ಜಾಗಕ್ಕೆ ಬಂದು ನಾವೇ ಕೂಡ ಚಳವಳಿಯನ್ನು ವಾಪಸ್ ತಕೋರಿ, ನೀವೆಲ್ಲ ಗುರ್ಲಾಪುರಕ್ಕೆ ಬರ್ರಿ, ಇವತ್ತು ಬರ್ರಿ, ನಾಳೆ ಬರ್ರಿ ಅಂತ ಕರೆ ಕೊಟ್ಟಿದ್ದೀವಿ. ಇವತ್ತು ಸರ್ಕಾರ ಒಳ್ಳೆ ನಿರ್ಧಾರ ತಗೋಬೇಕು. ಏನಾದ್ರು ತಗೋದೇ ಹೋದರೆ ನಾವು ನಾಳೆ ಮಧ್ಯಾಹ್ನ 2 ಗಂಟೆಗೆ ಒಂದು ಮಹತ್ವವಾದ ನಿರ್ಧಾರವನ್ನ ರಾಜ್ಯನು ಬಂದ್ ಮಾಡ್ಬೋದು, ರಾಷ್ಟ್ರೀಯ ಹೆದ್ದಾರಿಯನ್ನು ಬಂದ್ ಮಾಡ್ಬೋದು. ಎಲ್ಲ ನಿರ್ಧಾರಗಳನ್ನ ನಾಳೆ ತಗೋತಾ ಇದ್ದೀವಿ. ಸರ್ಕಾರ ಕೈ ಮುಗಿದು ಕಾಲು ಬಿದ್ದದೇನಂದ್ರೆ ಇವತ್ತು ನಮಗೆ ತಲೆಬಾಗಿ ಐತೆ ಅಂದ್ರೆ ನಾವು ಗೌರವ ಕೊಡ್ತಕ್ಕಂಥವ್ರು. ಇವತ್ತು ರಾಜಕಾರಣಿಗಳಂಗ ಚರ್ಮ ದಪ್ಪಿಲ್ಲ, ರೈತರ ರಕ್ತ ಈ ಬೆವರ ನಾವು ದುಡಿದಿರ್ತಿತ್ತು. ನಾವು ಪಾಪ ಕರ್ನೇ ಜನ ಮುಖ್ಯಮಂತ್ರಿ ಮಾಡ್ತಾನೆ ಆಮೇಲೆ ಅಂತೇಳಿ ಗೌರವ ಕೊಟ್ಟಿದ್ವು. ಈ ಮುಖ್ಯಮಂತ್ರಿಯವರ ಯಾವತ್ತೂ ಈ ಜನಾಂದೋಲನ ಆಗಾಕ್ ಬಿಡಬೇಡ್ರಿ, ಇದರಿಂದ ನಿಮಗೆ ತೊಂದರೆ ಐತಿ. ಅದಕ್ಕೆ ದಯವಿಟ್ಟು ಮುಖ್ಯಮಂತ್ರಿ ಅವರು ಇವತ್ತು ಎಷ್ಟೊತ್ತಿದ್ರು ಕಬ್ಬಿನ ಬೆಲೆಯನ್ನು ನಿಗದಿ ಮಾಡ್ಬೇಕಂತೇಳಿ ನಿಮ್ಮಲ್ಲಿ ಕೈ ಮುಗಿದು ವಿನಂತಿ ಮಾಡ್ತಾ ಇದ್ದೀನಿ.